ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವಿರಾಜಪೇಟೆ ವತಿಯಿಂದ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದಡಿಯಲ್ಲಿ ಹೊದ್ದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಾಟೆಕಾಡು ಕಾರ್ಯಕ್ಷೇತ್ರದ ಭಗವತಿ ಕಾಲೋನಿಯಲ್ಲಿ ನೂತನವಾಗಿ ನಿರ್ಮಿಸಲಾದ ವಾತ್ಸಲ್ಯ ಮನೆಯನ್ನು ಕುಟುಂಬಕ್ಕೆ ಹಸ್ತಾಂತರಿಸಲಾಯಿತು. ಹೊದ್ದೂರು ಗ್ರಾಮದ ಭಗವತಿ ಕಾಲೋನಿಯಲ್ಲಿ ನೆಲೆಸಲು ಸೂರಿಲ್ಲದೆ ಅಸಹಾಯಕರಾಗಿದ್ದ ಎಚ್ಬಿ ಬೊಮ್ಮಿ ಎಂಬುವವರ ಕುಟುಂಬಕ್ಕೆ ವಾತ್ಸಲ್ಯ ಮನೆ ನಿರ್ಮಿಸಿ ಹಸ್ತಾಂತರಿಸಲಾಯಿತು. ಹೊದ್ದೂರು ಭಗವತಿ ಕಾಲೋನಿಯಲ್ಲಿ ಆಯೋಜಿಸಲಾದ ಮನೆ ಹಸ್ತಾಂತರ ಕಾರ್ಯಕ್ರಮವನ್ನು ಧರ್ಮಸ್ಥಳ ಸಂಘದ ಕೊಡಗು ಜಿಲ್ಲಾ ನಿರ್ದೇಶಕಿ ಲೀಲಾವತಿ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಗ್ರಾಮಗಳ ಅಭಿವೃದ್ಧಿಯ ಸಂಕಲ್ಪದೊಂದಿಗೆ ನಿತ್ಯ ನಿರಂತರವಾಗಿ ಹಮ್ಮಿಕೊಳ್ಳುವ ಕಾರ್ಯಕ್ರಮಗಳಲ್ಲಿ ಮಾತೃಶ್ರೀ ವಾತ್ಸಲ್ಯಮಯಿ ಚಿಂತನೆಗಳಿಂದ ಹೊರಬಂದ ಅದ್ಭುತ ಕಾರ್ಯಕ್ರಮವೇ ವಾತ್ಸಲ್ಯ ಕಾರ್ಯಕ್ರಮವಾಗಿದೆ. ಸಮಾಜದಲ್ಲಿ ಅಸಹಾಯಕರನ್ನು ಗುರುತಿಸಿ ಸಂಘದ ಮುಖಾಂತರ ಅವರನ್ನು ಸಬಲರನ್ನಾಗಿ ಮಾಡಲಾಗುತ್ತಿದೆ. ಇದೊಂದು ಪರಮ ಪುಣ್ಯದ ಕಾರ್ಯಕ್ರಮವಾಗಿದ್ದು, ಆಸಕ್ತ ಅಸಹಾಯಕ ಜೀವಿಗಳಿಗೆ ಸೂರು ಕಲ್ಪಿಸಿ ಆಸರೆಯಾಗುವ ಮೂಲಕ ಧರ್ಮಸ್ಥಳದ ಮಾತೃಶ್ರೀ ಹೇಮಾವತಿ ಅಮ್ಮನವರು ದುರ್ಬಲರ ಕಾಳಜಿಗೆ ಜೀವಂತ ಉದಾಹರಣೆ ಎಂದರೆ ತಪ್ಪಾಗಲಾರದು. ಕೇವಲ 20 ದಿನಗಳಲ್ಲಿ ಮನೆ ನಿರ್ಮಿಸಿ ಬೊಮ್ಮಿಯವರಿಗೆ ಇಂದು ಹಸ್ತಾಂತರ ಮಾಡಲಾಗಿದೆ. ಧರ್ಮಸ್ಥಳ ಸಂಘವು ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸಿ ಸಮಾಜದಲ್ಲಿ ಮುನ್ನಡೆಯುತ್ತಿರುವ ಬಗ್ಗೆ ವಿವರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಹೊದ್ದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಚ್.ಎ. ಹಂಸ ಅವರು ಮಾತನಾಡಿ, ಧರ್ಮಸ್ಥಳ ಸಂಘವು ನಾವು ಊಹಿಸಲು ಸಾಧ್ಯವಾಗದಷ್ಟು ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಿರುವುದು ಶ್ಲಾಘನೀಯ. ವಾತ್ಸಲ್ಯ ಕಾರ್ಯಕ್ರಮ ನಿಜವಾಗಿಯೂ ನಮ್ಮ ಸರ್ಕಾರದ ಕಾರ್ಯಕ್ರಮಗಳಿಗೂ ಮಾದರಿ ಎಂದರೆ ತಪ್ಪಾಗಲಾರದು. ಇಂತಹ ಸಂಸ್ಥೆಯನ್ನು ಉಳಿಸಿ ಬೆಳೆಸಿಕೊಳ್ಳುವ ಜವಾಬ್ದಾರಿ ನಮ್ಮ ಮೇಲಿದೆ. ಅತ್ಯಂತ ಪಾರದರ್ಶಕವಾಗಿ ಸಂಸ್ಥೆಯು ಮುನ್ನಡೆಯುತ್ತಿದೆ ಎಂದು ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು. ನಿವೃತ್ತ ಶಿಕ್ಷಕಿ ಯಶೋಧ ಹಾಗೂ ತಾಲೂಕು ಯೋಜನಾಧಿಕಾರಿ ದಿನೇಶ್ ಯೋಜನೆಯ ಕಾರ್ಯಕ್ರಮಗಳ ಬಗ್ಗೆ ಉತ್ತಮ ಅಭಿಪ್ರಾಯ ವ್ಯಕ್ತಪಡಿಸಿ ಮಾತನಾಡಿ ಶುಭ ಹಾರೈಸಿದರು. ಈ ಸಂದರ್ಭ ಗ್ರಾಮ ಪಂಚಾಯಿತಿ ಸದಸ್ಯೆ ಅನಿತಾ, ಮಾಜಿ ಸದಸ್ಯರಾದ ತ್ಯಾಗಿ, ಅಕ್ಕವ್ವ, ಜನಜಾಗೃತಿ ಸದಸ್ಯರಾದ ಸುಬ್ರಹ್ಮಣ್ಯ, ಒಕ್ಕೂಟದ ಅಧ್ಯಕ್ಷೆ ನಿವ್ಯಾ, ಉಪಾಧ್ಯಕ್ಷೆ ಹಂಸಾವತಿ, ವಲಯದ ಮೇಲ್ವಿಚಾರಕರಾದ ಪ್ರತಾಪ್, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ಶ್ರೇಯಾ, ಸೇವಾ ಪ್ರತಿನಿಧಿ ಮಮತಾಜ್, ಚೇತನ್, ಯೋಜನೆಯ ಒಕ್ಕೂಟದ ಪದಾಧಿಕಾರಿಗಳು, ಪಾಲುದಾರ
ಈ ಪದಾಧಿಕಾರಿಗಳು ಇಂಥ ಒಂದು ಸಾಧನೆ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಈಗ ಮೇಡಮ್ ಅವರು ಓದ್ತಾ ಇದ್ರು, ಒಂದು ಸರ್ಕಾರ ಮಾಡುವ ಕಾರ್ಯಕ್ರಮ ಇದು. ಅಷ್ಟು ದೊಡ್ಡ ಒಂದು ಗ್ರ್ಯಾಂಟು ಎಲ್ಲ ಎಜುಕೇಷನ್ ಹಿಡಿದು ರೈತರಿಗಿಡಿದು ಎಲ್ಲ ವಿಷಯದಲ್ಲೂ ಮೇಡಮ್ ಓದುವಾಗ ನಿಜವಾಗ್ಲೂ ಆಶ್ಚರ್ಯ ಆಯಿತು. ನಿಜವಾಗ್ಲೂ ಒಂದು ಆಶ್ಚರ್ಯನೇ.
ಅದು ಒಂದು ಉದಾಹರಣೆ ಮಾತ್ರ ಅಲ್ಲ, ಮಕ್ಕಳು ಶಾಲೆಗೆ ಹೋಯ್ತು, ಅಲ್ಲಿ ಕೂತ್ಕೊಳ್ಳಿಕ್ಕೆ ವ್ಯವಸ್ಥೆಗಳು ಕೆಲವು ಸರಿ ಇರೋದಿಲ್ಲ. ಅಂದರೆ ಡೆಸ್ಕ್ ಬೆಂಚ್, ಮಕ್ಕಳು ಪಾಠ ಓದಬೇಕಾದ್ರೆ ಬರಿಬೇಕಾದ್ರೆ ಸರಿಯಾದ ಡೆಸ್ಕ್ ಬೆಂಚ್ಗಳು ಇಲ್ಲದಿದ್ದಂಥ ಶಾಲೆಗಳಿಗೆ 80% ಸಹಾಯಧನ ಕ್ಷೇತ್ರದಿಂದ, 20% ಆ ಶಾಲಾಭಿವೃದ್ಧಿ ಸಮಿತಿಯಿಂದ ಅಥವಾ ಅಲ್ಲಿನ ಊರಿನವರು ಯಾರಾದರೂ ಕೊಡುವುದಾದರೆ ಇಂತಹ ಡೆಸ್ಕ್ ಬೆಂಚ್ಗಳ ಒದಗಣೆಯನ್ನು ಇವತ್ತು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಮಾಡಿದ್ದಾರೆ. ಸುಮಾರು 73,534 ಸೆಟ್ ಇವತ್ತು ಡೆಸ್ಕ್ ಬೆಂಚ್ಗಳನ್ನು ಇವತ್ತು ನಮ್ಮ ಸರ್ಕಾರಿ ಶಾಲೆಗಳಿಗೆ ಕೊಟ್ಟಿದ್ದೀವಿ. ಈ ವರ್ಷ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಸುಮಾರು 850 ಸೆಟ್, ಸುಮಾರು 70 ಲಕ್ಷ ಮೊತ್ತದ ಡೆಸ್ಕ್ ಬೆಂಚನ್ನು ಈ ಸರಿ ಸರ್ಕಾರಿ ಶಾಲೆಗಳಿಗೆ ನಾವು ಈ ವರ್ಷ ಕೊಟ್ಟಿದ್ದೀವಿ. ಕೊಡಗು ಜಿಲ್ಲೆ ಅಂದರೆ ನಮ್ಮ ವಿರಾಜಪೇಟೆ ತಾಲೂಕಿಗೆ ಎಷ್ಟು ಸರ್?
20 192.
192 ಸೆಟ್ ಲೆಕ್ಕ ಹಾಕಿ, ಒಂದು ಸೆಟ್ಟಿಗೆ 8,500, 192 ಸೆಟ್ಟಿಗೆ ಎಷ್ಟು ಮೊತ್ತಲ್ಲಿ ಅಂದರೆ 15, 16, 17 ಲಕ್ಷದಷ್ಟು ಇವತ್ತು ನೆರವನ್ನು ಸರ್ಕಾರಿ ಶಾಲೆಗಳಿಗೆ ಡೆಸ್ಕ್ ಬೆಂಚ್ಗಳಿಗೆ ಈ ವರ್ಷನೇ ಪೂಜ್ಯ ಹೆಗ್ಗಡೆ ಅವರು ನೀಡಿದ್ದಾರೆ. ಶಾಲಾ ಕಟ್ಟಡದ ರಚನೆಗೋಸ್ಕರ ಸುಮಾರು 6,826 ಶಾಲೆಗಳಿಗೆ 10 ಕೋಟಿಯಷ್ಟು ನೆರವನ್ನು ನೀಡಿದ್ದಾರೆ. ಶಾಲೆಗಳಿಗೆ ಬೋಧನಾ ಸಾಮಗ್ರಿಗಳಿಗೆ ಸುಮಾರು 25 ಲಕ್ಷದಷ್ಟು ನೆರವನ್ನು ನೀಡಿದ್ದಾರೆ. ಕ್ರೀಡಾ ಸಾಮಗ್ರಿಗಳಿಗೆ ಸುಮಾರು 21 ಲಕ್ಷದಷ್ಟು ನೆರವನ್ನು ನೀಡಿದ್ದಾರೆ.